ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಈ ಕ್ಷಣದ ಅತಿ ದೊಡ್ಡ ಬೆಳವಣಿಗೆ, ಸ್ಫೋಟಕ ಸುದ್ದಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರೇವಣ್ಣನವರ ಕಿರಿಯ ಪುತ್ರ ಪ್ರಜ್ವಲ್ ರೇವಣ್ಣ ನೀಚ ಕೃತ್ಯವನ್ನ ಎಸಗಿ ಸದ್ಯ SIT ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾನೆ. ವಿಚಾರಣೆ ಮುಂದುವರೆದಿದೆ. ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಗೆ ಗ್ರಾಸವಾಗಿದ್ದಾನೆ. ಇದರ ಬೆನ್ನಲ್ಲೇ ಇದೀಗ ಪ್ರಜ್ವಲ್ ರೇವಣ್ಣ ಸಹೋದರ ಆಗಿರುವಂತಹ ಅಥವಾ ರೇವಣ್ಣ ಹಿರಿಯ ಪುತ್ರ ಆಗಿರುವಂತಹ ಸೂರಜ್ ರೇವಣ್ಣ ವಿರುದ್ಧ ಅತ್ಯಂತ ಗಂಭೀರವಾದಂತಹ ಅಸಹ್ಯಕರವಾದಂತಹ ಆರೋಪ ಕೇಳಿ ಬಂದಿದೆ. ಸೂರಜ್ ರೇವಣ್ಣ ವಿರುದ್ಧ ಕೇಳಿ ಬಂದಿರುವ ಆರೋಪ ಏನು? ಅದನ್ನು ಹೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗ್ತಾ ಇದೆ. ಅಸಹಜ ಲೈಂಗಿಕ ದೌರ್ಜನ್ಯ ಅಥವಾ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ್ದಾರೆ, ನೈಸರ್ಗಿಕವಲ್ಲದಂತ ಲೈಂಗಿಕ ಕ್ರಿಯೆ. ಇನ್ನು ನಿಮಗೆ ಸಿಂಪಲ್ ಆಗಿ ಅರ್ಥ ಆಗಬೇಕು ಅಂದ್ರೆ ಸಲಿಂಗ ಕಾಮ ಅಂದ್ರೆ ಹುಡುಗನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದೆ. ಹುಡುಗಿಯ ಮೇಲೆ ಅಲ್ಲ, ಹುಡುಗಿಯ ಮೇಲೆ ಅಲ್ಲ. ಪ್ರಜ್ವಲ್ ರೇವಣ್ಣ ವಿರುದ್ಧ ಇದ್ದ ಆರೋಪ ಹುಡುಗಿಯರ ಮೇಲೆ, ಮಹಿಳೆಯರ ಮೇಲೆ, ವೃದ್ಧೆಯನ್ನು ಕೂಡ ಬಿಟ್ಟಿರಲಿಲ್ಲ. ಸೂರಜ್ ರೇವಣ್ಣ ವಿರುದ್ಧ ಆರೋಪ ಏನು? ಓರ್ವ ಯುವಕನ ಮೇಲೆ, ಓರ್ವ ಹುಡುಗನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಎನ್ನುವಂತ ಆರೋಪ. ನಾನು ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗ್ಬೋದು, ಇನ್ನೊಂದಷ್ಟು ಜನರಿಗೆ ಇದು ಗೊಂದಲ ಒಳಕಾಗ್ಬೋದು. ಯಾಕಂದ್ರೆ ಹುಡುಗಿಯರ ವಿರುದ್ಧ ಲೈಂಗಿಕ ದೌರ್ಜನ್ಯ ನೀವೆಲ್ಲರೂ ಕೂಡ ಕೇಳಿರ್ತೀರಿ, ತಕ್ಷಣಕ್ಕೆ ನಮ್ಮೆಲ್ಲರಿಗೂ ಕೂಡ ಅರ್ಥ ಆಗುತ್ತೆ. ಹುಡುಗನ ವಿರುದ್ಧ ಲೈಂಗಿಕ ದೌರ್ಜನ್ಯ ಅಂದಾಗ ತಕ್ಷಣಕ್ಕೆ ಅರ್ಥ ಆಗೋದು ಕಷ್ಟ. ಇದನ್ನ ಸಲಿಂಗ ಕಾಮ ಅಂತ ಕರಿತೀವಿ. ಇದೀಗ ಸೂರಜ್ ರೇವಣ್ಣ ವಿರುದ್ಧ ಅಂಥದ್ದೇ ಆರೋಪ ಕೇಳಿ ಬಂದಿದೆ. ಇದು ಒಂದು ಕಡೆ ಬೆಳವಣಿಗೆನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಸೂರಜ್ ರೇವಣ್ಣ ವಿರುದ್ಧ ಇಂಥದ್ದೊಂದು ಆರೋಪ ಕೇಳಿ ಬರುತ್ತೆ. ಆ ಹುಡುಗ ಆರೋಪವನ್ನು ಹೊರಿಸ್ತಾನೆ. ಆರೋಪ ಹೊರಿಸೋದು ಮಾತ್ರ ಅಲ್ಲ, CM, Hassan SP, DG, IGP ಇವರೆಲ್ಲರಿಗೂ ಕೂಡ ಲಿಖಿತ ದೂರನ್ನು ಕೂಡ ಆತ ಕೊಡ್ತಾನೆ. ಖಾಸಗಿ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಆಗೋದಕ್ಕೆ ಶುರುವಾಗುತ್ತೆ. ಸೂರಜ್ ರೇವಣ್ಣರದ್ದು ಎನ್ನಲಾದಂತ ಆಡಿಯೋ ಪ್ರಸಾರ ಆಗುತ್ತೆ, ವಾಟ್ಸಪ್ ಚಾಟ್ಗಳು ಪ್ರಸಾರ ಆಗೋದಕ್ಕೆ ಶುರುವಾಗುತ್ತೆ. ಅದರ ಬೆನ್ನಲ್ಲೇ ತಕ್ಷಣಕ್ಕೆ ಸೂರಜ್ ರೇವಣ್ಣ ಏನ್ ಮಾಡ್ತಾರೆ, ಅವರ ಆಪ್ತ ಆಗಿರುವಂತ ಶಿವಕುಮಾರ್ ಎಂಬುವವರಿಂದ ಆ ಹುಡುಗನ ವಿರುದ್ಧವೇ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಡಿಸಿದ್ದಾರೆ. ಸೂರಜ್ ರೇವಣ್ಣ ದೂರು ಏನು ಅಂದ್ರೆ, ಈ ಹುಡುಗ ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ, 5 ಕೋಟಿ ಹಣಕ್ಕೋಸ್ಕರ ಡಿಮ್ಯಾಂಡ್ ಮಾಡಿದ್ದಾನೆ ಎನ್ನುವ ರೀತಿಯಲ್ಲಿ ಅವರು ದೂರನ್ನ ಕೊಟ್ಟಿದ್ದಾರೆ. ಈ ಹುಡುಗ ಇದ್ದಾನಲ್ಲ, ಸಂತ್ರಸ್ತ ಯುವಕ ಅಂತ ಯಾರನ್ನು ಕರಿತಾ ಇದ್ದೀವಿ, ಆ ಯುವಕ ಸದ್ಯ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿಲ್ಲ. ಆತ ನಾಳೆ ದೂರು ಕೊಡುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಆತ CM, DG, IGP, Hassan ಎಸ್ಪಿಗೆ ಲಿಖಿತ ದೂರನ್ನಷ್ಟೇ ಕೊಟ್ಟಿದ್ದಾನೆ. ಈ ರೀತಿಯಾಗಿ ಈ ರೀತಿ ದೂರು ಮತ್ತೊಂದು ಕಡೆಯಿಂದ ಪ್ರತಿ ದೂರು ದಾಖಲಾಗಿದೆ. ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಏನಿದು ಪ್ರಕರಣ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನೀಟಾಗಿ ಕೇಳಿಸ್ಕೊಳ್ತಾ ಹೋಗಿ ಏನು ಅಂತ ಹೇಳಿ. ಸೂರಜ್ ರೇವಣ್ಣ ವಿರುದ್ಧ ಈ ರೀತಿ ಆರೋಪ ಕೇಳಿ ಬರ್ತಿರೋದು ಅತ್ಯಂತ ಅಸಹ್ಯಕರ ಅನಿಸ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ ಆರೋಪ ಕೇಳಿ ಬಂದು ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ. ತೀರಾ ಅಸಹ್ಯ ಅನ್ಸೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಸುದ್ದಿ ಏನಾದ್ರೂ ಸತ್ಯ ಆಗಿದ್ರೆ ತೀರಾ ತೀರಾ ಅಸಹ್ಯ, ಅತ್ಯಂತ ಪರಮ ನೀಚವಾದಂತ ಕೃತ್ಯ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಈಗ SIT ಕಸ್ಟಡಿಯಲ್ಲಿದ್ದಾನೆ. ಭವಾನಿ ರೇವಣ್ಣ ಜಸ್ಟ್ ಅಲ್ಲಿ ಅರೆಸ್ಟ್ ಇಂದ ಮಿಸ್ ಆಗ್ಬಿಟ್ಟಿದ್ದಾರೆ. ರೇವಣ್ಣ ಅರೆಸ್ಟ್ ಆಗಿ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಈ ಕೃತ್ಯ ಎಸಗಿದ್ ಯಾವಾಗ?
ಜೂನ್ 16ನೇ ತಾರೀಕು, ಇವತ್ತೆಷ್ಟು ಡೇಟು, ಬಹಳ ದಿನ ಆಗಿಲ್ಲ, ಕೆಲವೇ ದಿನಗಳ ಹಿಂದಷ್ಟೇ ಇಂಥದ್ದೊಂದು ಕೃತ್ಯ ನಡೀತು ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಬಹಳ ದಿನಗಳಾಗಿಲ್ಲ, ಒಂದು 4-5 ದಿನಗಳ ಹಿಂದಷ್ಟೇ ಇಡೀ ಕುಟುಂಬವೇ ಸಫರ್ ಆಗ್ತಿರುವ ಸಂದರ್ಭದಲ್ಲಿ, ಇಡೀ ಕುಟುಂಬವೇ ಒದ್ದಾಡ್ತಿರುವಂತ ಸಂದರ್ಭದಲ್ಲಿ Suraj revanna ಇಂಥದ್ದೊಂದು ಕೃತ್ಯ ಎಸಗಿದ್ರ ಎನ್ನುವಂತ ಪ್ರಶ್ನೆ ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಆ ಹುಡುಗನ ಆರೋಪ ಏನು ಅಂತ ಡೀಟೇಲ್ ಆಗಿ ಗಮನಿಸ್ತಾ ಹೋಗೋದಾದ್ರೆ, ಆ ಹುಡುಗನ ಆರೋಪ ಇಷ್ಟೇ. ಆತ JDS ನಲ್ಲೇ ಕೆಲಸವನ್ನ ಮಾಡ್ತಾ ಇದ್ದನಂತೆ. ಅರಕಲುಗೋಡು ಭಾಗದ ಹುಡುಗ ಆತ. JDS ನ ಯಾವುದೋ ಯೂತ್ ವಿಂಗ್ ನಲ್ಲೋ ಯಾವ್ದ್ರಲ್ಲೋ ಆತ ಕೆಲಸವನ್ನ ಮಾಡ್ಕೊಂಡಿದ್ದಂಥವನು. JDS ನಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಂತ ಹುಡುಗ. ಚುನಾವಣೆಯ ಸಂದರ್ಭದಲ್ಲಿ Suraj revanna ಅರಕಲುಗೋಡು ಭಾಗಕ್ಕೆ ಹೋದ ಸಂದರ್ಭದಲ್ಲಿ ಈ ಹುಡುಗ ತುಂಬಾ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದ, ಬಹಳ ಚುರುಕಿದ್ದ ಎನ್ನುವ ಕಾರಣಕ್ಕಾಗಿ ಆತನ ಪರಿಚಯ ಆಗುತ್ತೆ. ಪರಿಚಯ ಆಗ್ತಾ ಇದ್ದ ಹಾಗೆ ಆತ ಹೇಳ್ತಾನಂತೆ, ನನಗೊಂದು ಕೆಲಸದ ಅವಶ್ಯಕತೆ ಇದೆ, ನಾನು ಬಹಳ ಕಷ್ಟದಲ್ಲಿ ಇದ್ದೀನಿ ಅಂತ. ಆಗ Suraj revanna ಆತನಿಗೆ ತನ್ನ ಫೋನ್ ನಂಬರ್ ಅನ್ನ ಕೊಡ್ತಾರಂತೆ. ಇದು ನೋಡು ನನ್ನ ಫೋನ್ ನಂಬರ್, ನೀನು ನನಗೆ ಕಾಲ್ ಮಾಡು, ಮೆಸೇಜ್ ಮಾಡು, ಏನು ಬೇಕಾದ್ರೂ ಮಾಡು ಅಂತ ಹೇಳಿ. ಅದಾದ ಬಳಿಕ ಅವರಿಬ್ಬರ ನಡುವೆ ಪರಸ್ಪರ ಕರೆ ಶುರುವಾಗತ್ತೆ, ಪರಸ್ಪರ ವಾಟ್ಸಪ್ ಸಂದೇಶಗಳು ಕೂಡ ಶುರುವಾಗತ್ತೆ. ಆ ವಾಟ್ಸಪ್ ಸಂದೇಶಗಳು ಹೇಗಿದ್ದಾವೆ ಅಂದ್ರೆ, ಓರ್ವ ಹುಡುಗ ಹುಡುಗಿಗೂ ಕೂಡ ಆ ರೀತಿಯಾಗಿ ಸಂದೇಶವನ್ನ ಕಳಿಸೋದಿಲ್ವೇನೋ. ಆ ಲವ್ ಸಿಂಬಲ್ ಏನಂತೀರಿ, ಬೇರೆ ಬೇರೆ ಒಂದಷ್ಟು ಸಿಂಬಲ್ಗಳು ಏನಂತೀರಿ, ಗುಡ್ ನೈಟ್, ಗುಡ್ ಮಾರ್ನಿಂಗ್, ಈ ರೀತಿಯಾದಂಥ ಒಂದಷ್ಟು ಮೆಸೇಜ್ಗಳು Suraj revanna ಕಡೆಯಿಂದ ಆ ಹುಡುಗನಿಗೆ ಬರ್ತಾ ಇತ್ತು ಅಂತ ಆತನ ವರ್ಷನ್ ಹೇಳ್ತಾ ಇರೋದು. ಆ ಹುಡುಗ MLC ಅಲ್ವಾ, ಹಾಗೆ ದೇವೇಗೌಡರ ಮೊಮ್ಮಗ ಆತ, ಬಹಳ ದೊಡ್ಡ ವ್ಯಕ್ತಿ ಎನ್ನುವ ಕಾರಣಕ್ಕಾಗಿ ಈತನು ಕೂಡ ಮೆಸೇಜ್ಗಳಿಗೆ ರಿಪ್ಲೈ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅವರಿಬ್ಬರ ನಡುವೆ ಒಂದೊಳ್ಳೆ ಸ್ನೇಹ ಶುರುವಾಗುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಜೂನ್ 16ನೇ ತಾರೀಕು ಚನ್ನಪಟ್ಟಣದ ಗನ್ನಿಕಡದಲ್ಲಿ ಇರುವಂತಹ ತೋಟದ ಮನೆಗೆ ಆ ಯುವಕನಿಗೆ Suraj revanna ಆಹ್ವಾನಿಸ್ತಾರಂತೆ, ನನ್ನ ತೋಟದ ಮನೆಗೆ ಬಾ ಅಂತ. ಈ ಯುವಕ ತೋಟದ ಮನೆ ಹತ್ರ ಹೋದಾಗ ಆರಂಭದಲ್ಲಿ ಅಲ್ಲಿ ಪೊಲೀಸ್ ಸಿಬ್ಬಂದಿ ತಕರಾರು ತೆಗಿತಾರೆ, ಯಾರು ನೀನು ಒಳಗಡೆ ಬಿಡೋದಿಲ್ಲ, ಸಾಹೇಬರು ಬ್ಯುಸಿ ಆಗಿದ್ದಾರೆ ಅಂತ ಹೇಳಿ. ಅದಾದ ಬಳಿಕ Suraj revanna ಹೇಳ್ತಾರಂತೆ, ನನಗೆ ಬೇಕಾದಂತ ಹುಡುಗ ಒಳಗಡೆ ಕಳಿಸಿ ಅಂತ ಹೇಳಿ. ಆ ಹುಡುಗ ಒಳಗಡೆ ಹೋಗ್ತಾ ಇದ್ದ ಹಾಗೆ Suraj revanna ಡೋರನ್ನ ಲಾಕ್ ಮಾಡ್ಕೊಳ್ತಾರಂತೆ. ಡೋರನ್ನ ಲಾಕ್ ಮಾಡ್ಕೊಂಡು ನಿನ್ನ ಫೋನನ್ನ ಸೈಲೆಂಟಿಗೆ ಹಾಕು ಅಂತ ಹೇಳ್ತಾರಂತೆ. ಫೋನನ್ನ ಸೈಲೆಂಟಿಗೆ ಹಾಕ್ತಾ ಇದ್ದ ಹಾಗೆ ಆತನ ಸಮೀಪಕ್ಕೆ ಬಂದು, ಹೇಳೋದು ಬಹಳ ಕಷ್ಟ ಆಗತ್ತೆ, ಸಮೀಪಕ್ಕೆ ಬಂದು ಕಿವಿ ಕಚ್ಚೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ದೇಹದ ಬೇರೆ ಬೇರೆ ಭಾಗದಲ್ಲಿ ಕಚ್ಚೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಆತ ಏನಿದು ಅಂತ ಹೇಳಿ ಭಯಗೊಳ್ತಾನಂತೆ, ಆತಂಕಕ್ಕೊಳಗಾಗ್ತಾನಂತೆ. ಇಲ್ಲಿವರೆಗೆ ಆತ ಯಾವತ್ತೂ ಕೂಡ ಅಂತ ಪರಿಸ್ಥಿತಿನ ಫೇಸ್ ಮಾಡಿರ್ಲಿಲ್ಲ. ಆತ ತೀರಾ ವಿಚಲಿತಕ್ಕೊಳಗಾಗ್ಬಿಡ್ತಾನಂತೆ. ಆ ಸಂದರ್ಭದಲ್ಲೇ ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಬಟ್ ಸುದ್ದಿ ರೂಪದಲ್ಲಿ ತಲುಪಿಸಲೇಬೇಕು. ದಯವಿಟ್ಟು ಇಂಥ ಪದವನ್ನ ಬಳಸ್ಬಿಟ್ಟ, ಈ ರೀತಿಯಾಗಿ ಮಾತಾಡ್ಬಿಟ್ಟ ಅಂತ ಹೇಳಿ ತಿಳ್ಕೊಳ್ಬೇಡಿ, ಆದ್ರೆ ಹೇಳಲೇಬೇಕು, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಈ Suraj revanna ಆತನ ಮರ್ಮಾಂಗವನ್ನು ಕೂಡ ಕಚ್ಚೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಈ ರೀತಿಯಾಗಿ ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯ ಮಾಡ್ತಾರೆ. ಗಾಯ ಮಾಡ್ತಾ ಇದ್ದ ಹಾಗೆ ಆತ ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ತೋಟದ ಮನೆಯಿಂದ ಯುವಕ ಹೊರಗಡೆ ಹೊರಟೋಗ್ಬಿಡ್ತಾನೆ. ಅದಾದ ಬಳಿಕ ಕೂಡ Suraj revanna ಹಾಗೆ ಆ ಯುವಕನ ಜೊತೆಗೆ ಒಂದಷ್ಟು ವಾಟ್ಸ್ಆಪ್ ಚಾಟ್ ನಡೆಯುತ್ತೆ. ಇಬ್ರು ಕೂಡ ಪರಸ್ಪರ ಮಾತಾಡ್ಕೊಳ್ತಾರೆ. ಆ ಆಡಿಯೋಗಳೆಲ್ಲವೂ ಕೂಡ ವೈರಲ್ ಆಗಿದೆ. ಆಡಿಯೋ ವೈರಲ್ ಆಗಿರುವಂತಹ ಪ್ರಕಾರವಾಗಿ Suraj revanna ಹೇಳ್ತಾರೆ, ಆಗಿದ್ದಾಗೋಯ್ತು ಬಿಡು, ನಿನ್ಗೆ ಇಂತಿಷ್ಟು ದುಡ್ಡಂತ ಕೊಟ್ಟು ಬಿಡ್ತೀನಿ, ಸುಮ್ಮನೆ ಇದ್ದು ಬಿಡು, ಇದನ್ನು ದೊಡ್ಡದು ಮಾಡಕ್ಕೆ ಹೋಗ್ಬೇಡ, ನಿಮ್ಮ ಮನೆಯಲ್ಲೂ ಕೂಡ ಎಲ್ಲೂ ಹೇಳೋದಕ್ಕೆ ಹೋಗ್ಬೇಡ ಅಂತ ಆಡಿಯೋದಲ್ಲಿ Suraj revanna ಹೇಳ್ತಾರೆ. ಅವರದ್ದು ಎನ್ನಲಾಗಿರುವಂತಹ ಆಡಿಯೋ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, ಬಟ್ ಮೇಲ್ನೋಟಕ್ಕೆ ಅದು Suraj revanna ಧ್ವನಿ ಅನ್ನೋದು ಬಹಳ ಸ್ಪಷ್ಟವಾಗಿ ಕೇಳುತ್ತೆ. ಜೊತೆಗೆ ಅದರಲ್ಲಿ Suraj revanna ಹೇಳ್ತಾರೆ, ಹಾಸನದಲ್ಲಿ ಸದ್ಯದಲ್ಲೇ ಮದರ್ ಡೈರಿ ಓಪನ್ ಆಗ್ತಾ ಇದೆ, ನೀನು ಹೇಗೂ BCom ಮಾಡಿದ್ಯಾ, ನಿನಗೂ ಅಲ್ಲಿ ಒಂದು ಕೆಲಸವನ್ನ ಕೊಡಿಸ್ತೀನಿ ಎನ್ನುವ ರೀತಿಯಲ್ಲಿ Suraj revanna ಹೇಳಿದ್ದಾರೆ ಎನ್ನಲಾಗಿರುವಂತಹ ಆಡಿಯೋ ವೈರಲ್ ಆಗ್ತಾ ಇದೆ. ವಾಟ್ಸಪ್ ಚಾಟ್ಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಆ ಆಡಿಯೋ ನಿಜವಾಗ್ಲೂ ಸೂರಜ್ ರೇವಣ್ಣರದ್ದು, ವಾಟ್ಸಪ್ ಚಾಟ್ ಕೂಡ ಸೂರಜ್ ರೇವಣ್ಣರದ್ದು ಅಂತಾದ್ರೆ ಸೂರಜ್ ರೇವಣ್ಣ ಇಲ್ಲಿ ತಪ್ಪನ್ನ ಎಸಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಆಗಿರುವಂತಹ ಕೃತ್ಯ. ಇಷ್ಟೆಲ್ಲ ಆಗ್ತಿದ್ದ ಹಾಗೆ ಆ ಯುವಕ ತನ್ನ ಮನೆಯವ್ರ ಬಳಿ ಶೇರ್ ಮಾಡ್ಕೊಳ್ತಾನಂತೆ, ತನ್ನ ಭಾವನ ಬಳಿ ಶೇರ್ ಮಾಡ್ಕೊಳ್ತಾನೆ, ತನ್ನ ಆಪ್ತರ ಬಳಿ ಶೇರ್ ಮಾಡ್ಕೊಳ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಆತ ತೀವ್ರವಾಗಿ ಮಾನಸಿಕವಾಗಿ ಜರ್ಜರಿತ ಆಗ್ಬಿಡ್ತಾನೆ, ಮಾನಸಿಕವಾಗಿ ಕುಗ್ಗು ಹೋಗ್ಬಿಡ್ತಾನೆ. ನಾನು ಯಾವುದೇ ಕಾರಣಕ್ಕೂ ಇದನ್ನು ಸುಮ್ಮನೆ ಇಲ್ಲಿಗೆ ಬಿಡೋದಿಲ್ಲ ಅಂತ ಹೇಳಿ ಸೂರಜ್ ರೇವಣ್ಣ ಜೊತೆಗೆ ಫೋನಲ್ಲಿ ಮಾತಾಡಿ ಅದಾದ ಬಳಿಕ ಆತ ಮುಂದಿನ ಸ್ಟೆಪ್ ಅನ್ನ ತೆಗೆದುಕೊಳ್ತಾನೆ. ಆತ ಪೊಲೀಸ್ ಠಾಣೆಗೆ ದೂರು ಕೊಡುವಂತಹ ಕೆಲಸವನ್ನ ಮಾಡೋದಿಲ್ಲ. ಅದರ ಬದಲಾಗಿ ಸಿಎಂಗೊಂದು ಪತ್ರವನ್ನ ಬರೀತಾನೆ, ಲಿಖಿತ ದೂರು, ಹಾಸನ SP ಗೊಂದು ದೂರು, DG IGP ಇವರೆಲ್ಲರಿಗೂ ಕೂಡ ದೂರನ್ನ ಕೊಟ್ಟಿದ್ದಾನೆ. ಆತನ ದೂರಿನ ಸಾರಾಂಶ ಇಷ್ಟೇ: ನನ್ನನ್ನ ಪರಿಚಯ ಮಾಡಿಕೊಂಡು ಆತ್ಮೀಯರ ರೀತಿಯಲ್ಲಿ ವರ್ತಿಸಿ ಅವರ ತೋಟದ ಮನೆಗೆ ಕರೆಸಿಕೊಂಡು ಅಲ್ಲಿ ನನಗೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಅದು ಅಸಹಜ ಲೈಂಗಿಕ ದೌರ್ಜನ್ಯ ಆಗಿರುವಂತಹ ಕಾರಣಕ್ಕಾಗಿ ನಾನು ಮಾನಸಿಕ ಖಿನ್ನತೆಗೊಳಗಾಗಿದ್ದೇನೆ, ಮಾನಸಿಕವಾಗಿ ಜರ್ಜರಿತನಾಗ್ಬಿಟ್ಟಿದ್ದೇನೆ, ಮಾನಸಿಕವಾಗಿ ನನಗೆ ತೀರಾ ಹಿಂಸೆ ಆಗ್ತಿದೆ ಅನ್ನೋದು ಆತನ ವರ್ಷನ್ ಆರೋಪ ಆಗಿದೆ. ಇಲ್ಲಿಯವರೆಗೆ ನನಗೆ ಅಂಥದ್ದೇನು ಕೂಡ ಅನುಭವ ಆಗಿರ್ಲಿಲ್ಲ. ಜೊತೆಗೆ ಸೂರಜ್ ರೇವಣ್ಣ ತೋಟದ ಮನೆ ಕರೆದಾಗ ನಾನು ನಿರ್ಭೀತಿಯಿಂದ ಹೋಗಿದ್ದೆ. ಯಾಕಂದ್ರೆ ನಾನು ಓರ್ವ ಹೆಣ್ಣು ಮಗಳಲ್ಲ, ನಾನು ಗಂಡು ಮಗ, ನನಗೆ ಯಾವುದೇ ರೀತಿಯಲ್ಲೂ ಕೂಡ ಅಲ್ಲಿ ಸಮಸ್ಯೆ ಆಗೋದಿಲ್ಲ, ಏನು ಅಂದ್ರೆ ಬೇರೆ ಏನನ್ನು ಫೇಸ್ ಮಾಡುವಂತ ಪರಿಸ್ಥಿತಿ ಬರೋದಿಲ್ಲ ಎನ್ನುವ ಕಾರಣಕ್ಕೆ ನಾನು ಹೋಗ್ಬಿಟ್ಟಿದ್ದೆ. ಆದ್ರೆ ಇಂಥದ್ದೊಂದು ಫೇಸ್ ಮಾಡಬೇಕಾಯಿತು ಅನ್ನೋದು ಆತನ ಆರೋಪ. ಆತ ಈ ರೀತಿಯಾಗಿ ಆರೋಪ ಮಾಡಿ ಖಾಸಗಿ ಸುದ್ದಿವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ಈ ಕಡೆಯಿಂದ ಒಂದು FIR ದಾಖಲಾಗಿ ಬಿಡುತ್ತೆ. ಒಂದು ರೀತಿಯಲ್ಲಿ ಆಂಟಿಸಿಪೇಟರಿ ಬೇಲ್ ತಗೊಳ್ಳೋ ರೀತಿಯಲ್ಲಿ, ಅಂದ್ರೆ ಮೊದಲೇ ನಾವೇ ಹೋಗಿ ದೂರು ಕೊಟ್ಟರೆ ಸೇಫ್ ಎನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಕೆಲಸವನ್ನ ಮಾಡಿದ್ರು ಏನೋ ಗೊತ್ತಿಲ್ಲ. ಆ FIR ಕಾಪಿಯು ಕೂಡ ಸಿಕ್ಕಿದೆ ನನಗೆ. ಅದರಲ್ಲಿ ಎಷ್ಟು ಓದಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಓದಿ ಹೇಳ್ತೀನಿ. ಆ ಯುವಕನ ಹೆಸರನ್ನ ಮೆನ್ಷನ್ ಮಾಡೋದಿಲ್ಲ, ಯಾಕಂದ್ರೆ ಆತ ಸಂತ್ರಸ್ತ ಯುವಕ. ನೋಡೋಣ ನಾಳೆ ಎಲ್ಲ ಏನು ಬೆಳವಣಿಗೆ ಆಗುತ್ತೆ ಅಂತೇಳಿ. ಸದ್ಯಕ್ಕೆ ಆ ಯುವಕನ ಹೆಸರಿದ್ದಲ್ಲಿ ನಾನು ಡ್ಯಾಶ್ ಎನ್ನುವಂಥ ಯುವಕ ಆ ರೀತಿಯಾಗಿ ಏನಾದರೂ ಸೇರಿಸ್ಕೊಳ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. FIR ಕಾಪಿನ ಓದ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಸ್ವಲ್ಪ ಸಮಯ ಹಿಡಿಬಹುದು, ಕೇಳಿಸ್ಕೊಳ್ಳಿ, ನಿಮಗೆ ನೀಟಾಗಿ ಅರ್ಥ ಆಗತ್ತೆ ಏನು ಅಂತ. ದಿನಾಂಕ 21/6/2024ರಂದು ಸಂಜೆ 5:20 ಗಂಟೆಯ ಸಮಯದಲ್ಲಿ ಈ ಕೇಸಿನ ಫಿರ್ಯಾದಿ ಠಾಣೆಗೆ ಹಾಜರಾಗಿ ನೀಡಿದ ದೂರಿನ ಸಾರಾಂಶ ಎಂದ್ರೆ, ನಾನು ಈ ಹಿಂದೆ ಫೈನಾನ್ಸ್ ಕೆಲಸ ಮಾಡಿಕೊಂಡಿದ್ದಾಗ ಅರಕಲಗೂಡು ತಾಲೂಕು ಒಂದು ಗ್ರಾಮದ ಹೆಸರು ಮೆನ್ಷನ್ ಮಾಡೋದಿಲ್ಲ, ಪಾಪ ಬೇರೆ ರೀತಿ ಸಮಸ್ಯೆ ಆಗೋದು ಬೇಡ. ಆ ಗ್ರಾಮದ ಡ್ಯಾಶ್ ಎನ್ನುವಂತಹ ಯುವಕ ಪರಿಚಯವಾಗಿದ್ದು ಒಟ್ಟಿಗೆ ಕೆಲಸ ಮಾಡ್ತಿದ್ರಿಂದ ಒಳ್ಳೆಯ ಸ್ನೇಹಿತರಾಗಿದ್ವು. ಇದು ಯಾರು ಹೇಳ್ತಾ ಇರೋದು? ಸೂರಜ್ ರೇವಣ್ಣ ಆಪ್ತ ಶಿವಕುಮಾರ್. ಸೂರಜ್ ರೇವಣ್ಣ ದೂರು ಕೊಟ್ಟಿಲ್ಲ, ಸೂರಜ್ ರೇವಣ್ಣ ತಮ್ಮ ಆಪ್ತರ ಮೂಲಕ ದೂರನ್ನ ಕೊಡಿಸಿದ್ದಾರೆ. ಹೀಗಾಗಿ ಶಿವಕುಮಾರ್ ದೂರಿನ ಸಾರಾಂಶ ಇದು. ಶಿವಕುಮಾರ್ ಎನ್ನುವಂಥವರು ಆ ಯುವಕನ ವಿರುದ್ಧ ಕೊಟ್ಟಿರುವ ದೂರಿನ ಸಾರಾಂಶ ಇದು. ಒಳ್ಳೆಯ ಸ್ನೇಹಿತರಾಗಿದ್ವು. ನಾನು ಸೂರಜ್ ರೇವಣ್ಣ ಬ್ರಿಗೇಡ್ನಲ್ಲಿ ಖಜಾಂಚಿಯಾಗಿದ್ರಿಂದ MLC ಆದಂತ ಸೂರಜ್ ರೇವಣ್ಣರು ನನ್ನೊಂದಿಗೆ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ದು, ಅವರೊಂದಿಗೆ ನಾನು ಚೆನ್ನಾಗಿದ್ದ ಕಾರಣ ಹೀಗೆ ಸುಮಾರು 6 ತಿಂಗಳ ಹಿಂದೆ ಡ್ಯಾಶ್ ಎನ್ನುವ ಯುವಕ ನನ್ನನ್ನ MLC ಅವರ ಬಳಿ ಪರಿಚಯ ಮಾಡಿಕೊಡು, ನನಗೆ ಅವರ ಬಳಿಯಿಂದ ಯಾವುದಾದ್ರೂ ಕೆಲಸ ಕೊಡಿಸಿ ಸಹಾಯ ಮಾಡುವಂತ ಹೇಳಿದ್ರಿಂದ ನಾನು ಅವನನ್ನ ಚುನಾವಣಾ ಸಮಯದಲ್ಲಿ ಪರಿಚಯ ಮಾಡಿಸಿದ್ದು, ಆ ಸಮಯದಲ್ಲಿ ಅವರ ಫೋನ್ ನಂಬರ್ ಅನ್ನು ಸಹ ಪಡೆದುಕೊಂಡಿದ್ದ. ನಂತರ ಜೂನ್ ಮಾಹೆಯ ಎರಡನೇ ವಾರದಲ್ಲಿ, ನನಗೆ ದಿನಾಂಕ ನೆನಪಿಲ್ಲ, ಆ ದಿನ ಆ ಯುವಕ ಫೋನ್ ಮಾಡಿ ನಿಮ್ಮ ಬಾಸ್ನ ಮೀಟ್ ಮಾಡಿಸು ಅಂತ ಹೇಳಿದ್ದು. ಅದಕ್ಕೆ ನಾನು ಸಾಹೇಬರು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಶನಿವಾರ ಅಥವಾ ಭಾನುವಾರ ಗನ್ನಿಕಡದಲ್ಲಿ ಸಿಗ್ತಾರೆ, ಅಲ್ಲಿಗೆ ಹೋಗಿ ಮೀಟ್ ಮಾಡು ಅಂತ ಹೇಳಿದ್ದೆ. ದಿನಾಂಕ 17ನೇ ತಾರೀಕಿನಂದು ಆ ವ್ಯಕ್ತಿ ಅಂದ್ರೆ ಆ ಯುವಕ ನನಗೆ ವಾಟ್ಸಪ್ ಮೆಸೇಜ್ ಮಾಡಿದ್ದು. ಆ ಮೆಸೇಜ್ ವಿಚಾರವಾಗಿ ನಾನು ದಿನಾಂಕ 18ನೇ ತಾರೀಕಿನಂದು ಬೆಳಗ್ಗೆ 7 ಗಂಟೆ ಸಮಯದಲ್ಲಿ ಆ ಯುವಕನಿಗೆ ಕರೆ ಮಾಡಿ ನನಗೆ ಮೆಸೇಜ್ ಮಾಡಿದ್ದ ವಿಚಾರದ ಬಗ್ಗೆ ಕೇಳಲಾಗಿ, ದಿನಾಂಕ 16ನೇ ತಾರೀಕಿನ ಸಂಜೆ 6:45 ಸಮಯದಲ್ಲಿ ನಿಮ್ಮ ಬಾಸ್ ಸೂರಜ್ ರೇವಣ್ಣರನ್ನ ಭೇಟಿ ಮಾಡೋದಕ್ಕೆ ಗನ್ನಿಕಡದ ತೋಟದ ಮನೆಗೆ ಹೋಗಿದ್ದು, ನಾನು ಅವರನ್ನ ಭೇಟಿ ಮಾಡಿ ಕೆಲಸ ಕೊಡಿಸಿ ಸಹಾಯ ಮಾಡಿ ಕುಟುಂಬ ನಿರ್ವಹಣೆ ಮಾಡೋದು ಕಷ್ಟ ಆಗಿದೆ ಅಂತ ಹೇಳಿದ್ದಕ್ಕೆ ಈಗ ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮುಂದೆ ನೋಡೋಣ ಅಂತ ಹೇಳಿದ್ದಾರೆ. ನೀನೇ ಹೇಗಾದ್ರೂ ಸಹಾಯ ಮಾಡು, ಜೀವನ ಕಷ್ಟ ಆಗ್ಬಿಟ್ಟಿದೆ, ಯಾವ್ದಾದ್ರೂ ಕೆಲಸ ಕೊಡಿಸಿದ್ರೆ ಜೀವನ ಮಾಡಬಹುದು ಅಂತ ತಿಳಿಸಿದ್ದು. ಬಾಸ್ ಜೊತೆ ಮಾತನಾಡಿ ನಂತರ ಹೇಳ್ತೇನೆ ಅಂತ ಹೇಳಿದ್ದಕ್ಕೆ ಅವರು ಹಾಗೆ ಹೇಳ್ತಾರೆ, ನೀನು ಹಾಗೆ ಹೇಳ್ತೀಯಾ, ಕಷ್ಟ ಅಂತ ನಿಮ್ಮ ಬಳಿ ಬಂದ್ರೆ ಯಾವುದೇ ಸಹಾಯ ಮಾಡೋದಿಲ್ವಲ್ಲ, ನೀನು ನನಗೆ ಹೆಲ್ಪ್ ಮಾಡದೇ ಇದ್ರೆ ಗನ್ನಿಕಡ ಗ್ರಾಮಕ್ಕೆ ಹೋಗಿದ್ದಾಗ ಸೂರಜ್ ರೇವಣ್ಣನವರು ನನಗೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳಿ ಅವರ ಮರ್ಯಾದೆ ಹಾಳು ಮಾಡ್ತೇನೆ. ಈ ಕಾಲದಲ್ಲಿ ನಿಯತ್ತಿಗೆ ಕಾಲವಿಲ್ಲ, ಸುಳ್ಳು ಹೇಳಿಯೇ ದೊಡ್ಡವರಾಗಬೇಕು. MLC ರವರು ನನಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತ ಹೊರಗಡೆ ಹೇಳಿದ್ರೆ ಮಾನ ಮರ್ಯಾದೆ ಹಾಳಾಗುತ್ತೆ, ಮುಜುಗರಗೊಂಡು ಅವರೇ ಹಣ ಕೊಡ್ತಾರೆ, ನಾನು ಹೊರಗಡೆ ಹೇಳಬಾರ್ದು ಅಂತ ಆದ್ರೆ ನನಗೆ 5 ಕೋಟಿ ಹಣ ಕೊಡಿಸು, ಇಲ್ಲದೆ ಇದ್ರೆ ನಾನು ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿ ಸುಳ್ಳು MLC ಮಾಡಿಸಿ ಕೇಸು ಮಾಡಿಸ್ತೇನೆ, ದೊಡ್ಡ ಮನೆಯವರ ಹೆಸರು ಹಾಳು ಮಾಡ್ತೇನೆ ಅಂತ ಹೇಳಿದ್ರಿಂದ ನಾನು ಫೋನನ್ನು ಕಟ್ ಮಾಡಿ ನಮ್ಮ ಬಾಸ್ ಸೂರಜ್ ರೇವಣ್ಣ ಅವರಿಗೆ ಫೋನ್ ಮಾಡಿ ಈ ಯುವಕ ನಿಮ್ಮ ಗನ್ನಿಕಡದ ಮನೆಗೆ ಏನಾದ್ರೂ ಬಂದಿದ್ನಾ ಅಂತ ಕೇಳಿದ್ದಕ್ಕೆ ಆತ ಮನೆಗೆ ಬಂದಿದ್ದ, ಕೆಲಸ ಕೊಡಿಸು ಅಂತ ಹೇಳ್ದ, ಸಾಧ್ಯ ಇಲ್ಲ ಮುಂದೆ ನೋಡೋಣ ಅಂತ ನಾನು ಹೇಳ್ದೆ. ಅದಕ್ಕೆ ಆ ಯುವಕ ನಿಮ್ಮ ಮೇಲೆ ದೈಹಿಕ ದೌರ್ಜನ್ಯ ಕೇಸ್ ಹಾಕ್ತೀನಿ ಅಂತ ಹೇಳ್ದ, ನಿಮ್ಮ ಬಳಿ 5 ಕೋಟಿ ಹಣ ಕೊಡಿಸು ಅಂತೇಳಿ ಡಿಮ್ಯಾಂಡ್ ಮಾಡ್ತಿದ್ದಾನೆ. ಈ ರೀತಿಯಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ಕೊಂಡು ಹೋಗಿದ್ದಾರೆ. ಒಟ್ಟಾರೆಯಾಗಿ ಆತ ಹೇಳ್ತಿರೋದು ಹಣ ಕೊಡ್ಸು, ಇಲ್ಲಾಂದ್ರೆ ನಾನು ದೂರು ಕೊಡ್ತೇನೆ ಅಂತ ಯುವಕ ಹೇಳಿದ್ದಾನೆ ಎನ್ನುವ ರೀತಿಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ಕಡೆಯಿಂದ ಆ ಯುವಕ ಸದ್ಯ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿಲ್ಲ, CM, DGIGP, SP ಇವರೆಲ್ಲರಿಗೂ ಕೂಡ ಪತ್ರ ಬರೆದಿದ್ದಾನೆ. ಇದರ ಬೆನ್ನಲ್ಲೇ ಸೂರಜ್ ರೇವಣ್ಣ ತಾವೇ ಮುಂದಾಗಿ ದೂರನ್ನ ಕೊಟ್ಟಿದ್ದಾರೆ. ಸ್ವತಃ ಸೂರಜ್ ರೇವಣ್ಣರೇ ಹೊಳೆನರಸೀಪುರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಂತ ಕಾರಣಕ್ಕಾಗಿ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಇದೀಗ ಸುದ್ದಿ ಪ್ರಸಾರ ಆಗುವಂತಾಗಿದೆ. ಒಂದಷ್ಟು ವಾಟ್ಸಪ್ ಚಾಟ್, ಆಡಿಯೋ ಕಾಲ್ಸ್ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಸೂರಜ್ ರೇವಣ್ಣ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ ವೈದ್ಯರಾಗಿದ್ರು. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ 2 ಮದುವೆಯಾಗಿ 2 ಕೂಡ ಡಿವೋರ್ಸ್ ಆಗಿದೆಯಂತೆ. ಇದರ ನಡುವೆ ಇದೀಗ ಲೈಂಗಿಕ ದೌರ್ಜನ್ಯ ಆರೋಪ, ಅದು ಕೂಡ ಸಲಿಂಗ ಕಾಮದ ಆರೋಪ ಕೇಳಿ ಬಂದಿದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡೋಣ. ಸದ್ಯಕ್ಕೆ ಆ ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ, ವಾಟ್ಸಪ್ ಚಾಟ್ ಅನ್ನ ಗಮನಿಸ್ತಾ ಇದ್ರೆ ಸೂರಜ್ ರೇವಣ್ಣ ಏನೋ ತಪ್ಪು ಮಾಡಿದ ಹಾಗೆ ಕಾಣಿಸ್ತಾ ಇದೆ. ನಿಜವಾಗ್ಲೂ ಸೂರಜ್ ರೇವಣ್ಣ ತಪ್ಪು ಮಾಡಿದ್ರು ಅಂತಾದ್ರೆ ಅದಕ್ಕಿಂತ ಅಸಹ್ಯಕರ ಇನ್ನೊಂದಿರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಡೀ ಫ್ಯಾಮಿಲಿ ಸಫರ್ ಆಗ್ತಿರುವಂತ ಈ ಸಂದರ್ಭದಲ್ಲಿ ಸೂರಜ್ ರೇವಣ್ಣ ಮೊನ್ನೆ ಮೊನ್ನೆ 16ನೇ ತಾರೀಕು ತೋಟದ ಮನೆಗೆ ಓರ್ವ ಯುವಕರನ್ನ ಕರೆಸ್ಕೊಂಡು ಇಂಥ ಕೃತ್ಯವನ್ನ ಎಸಗ್ತಾರಂದ್ರೆ ಏನ್ ಹೇಳಬೇಕು, ನನಗಂತೂ ಅರ್ಥ ಆಗ್ತಾ ಇಲ್ಲ. ಹಾಗೆ ಸೂರಜ್ ರೇವಣ್ಣ ಈ ತಪ್ಪನ್ನ ಮಾಡಿದ್ದು ಹೌದು ಅಂತಾದ್ರೆ ಕೇವಲ ಈ ಯುವಕನ ಮೇಲೆ ಮಾತ್ರ ಅಲ್ಲ, ಹಿಂದೆಯೂ ಒಂದಷ್ಟು ಕೃತ್ಯವನ್ನ ಎಸಗಿರಬಹುದು ಎನ್ನುವಂತ ಅನುಮಾನವೂ ಕೂಡ ದಟ್ಟ ಆಗತ್ತೆ. ನೋಡಿ ಎಲ್ಲಿಗೆ ಹೋಗಿ ತಲುಪುತ್ತೆ. ಸದ್ಯಕ್ಕೆ ಇದಿಷ್ಟು ಸುದ್ದಿಯನ್ನ ಸುದ್ದಿ ರೂಪದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಾಳೆಯಿಂದ ನೋಡೋಣ ಏನೇನಾಗುತ್ತೆ ಅಂತೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.